Hi hello welcome back to Reshma Sunny YouTube channel. ಎಲ್ಲರೂ ಹೇಗಿದ್ದೀರಾ? ಮಾತೆಲ್ಲ ಎಂಚ ಉಲ್ಲಾರು? ಸಾರಿ, ತುಂಬ ಸಮಯದ ನಂತರ ನಾವು ವಿಡಿಯೋ ಮಾಡುವಂಥದ್ದಲ್ವಾ?
ತುಂಬ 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 ವರ್ಷ ಆಯ್ತಾ ಅಂತ.
ತುಂಬ ಟೈಮ್ ಆಯಿತು. ಹಾಗೆ ಇವತ್ತು ಇವತ್ತಿನಿಂದ ಈದ್ ಅಲ್ಲ, ಈದ್ ಅಲ್ಲ ಅಂತ
ಇವತ್ತು ಇದಲ್ಲ, ಈದಲ್ಲ ಅದ.
ಆ ಈದ್ ಅಲ್ಲ ಅದು ಸ್ಟಾರ್ಟ್ ಆಯಿತು. ಹಾಗೆ ಫೋರ್ ಡೇಸ್ ರಜೆ ಇದೆ ದುಬೈಯಲ್ಲಿ. ಸೊ ಹಾಗೆ ನಾವು ಪ್ಲ್ಯಾನ್ ಮಾಡಿದ್ದೇವೆ ಔಟಿಂಗ್ ಹೋಗ್ಲಿಕ್ಕೆ ಅಲ್ವಾ? ಹೇಳಿ ಅದ್ರ ಬಗ್ಗೆ.
ಸೊ ಫ್ರೆಂಡ್ಸ್, ನಾವೀಗ ರಸಲ್ ಖೈಮದಲ್ಲಿ ಒಂದು ರೆಸಾರ್ಟ್ ಬುಕ್ ಮಾಡಿದ್ದೇವೆ. ಸೊ ನಾವು ಮಾತ್ರ ಅಲ್ಲ, ನಮ್ಮೊಟ್ಟಿಗೆ ಒಂದು ಟ್ವೆಂಟಿ ಫೈವ್ ಪ್ಲಸ್ ಫ್ರೆಂಡ್ಸ್ ಇದ್ದಾರೆ. ಸೊ ಒಂದು ಈ ಸತಿ ಒಂದು ಆ, ದೊಡ್ಡ ಒಂದು ಗ್ರೂಪ್. ಸೊ ಎಲ್ಲ ರೆಡಿ ಆಗ್ತಿದ್ದಾರೆ. ಸೊ ನಾವೊಂದು ಸ್ವಲ್ಪ ಎಲ್ಲ ಗಾಡಿಗೆ ಸ್ವಲ್ಪ ಸಿಕ್ಸ್ಟಿ ನೈಂಟಿ ಎಲ್ಲ ಹಾಕಿ ಸ್ವಲ್ಪ ರೆಡಿ ಮಾಡಿ, ಮತ್ತೆ ಎಲ್ಲ ಒಂದು ಮೀಟಿಂಗ್ ಪಾಯಿಂಟ್ ಉಂಟು, ಸೊ ಅಲ್ಲಿ ಸಿಕ್ಕುವ. ಸೊ
ಈ ವಿಡಿಯೋ ನಾವು ಊರಿಗೆ ಹೋಗುವ ಟೂ ಡೇಸ್ ಬ್ಯಾಕ್ನ ವಿಡಿಯೋ ಆಗಿದೆ. ಸೊ ಇವಾಗ ನಾವು ಬೀನ್ಸ್ ಆ್ಯಂಡ್ ಕ್ರೀಮ್ ಹತ್ರ ಬರ್ತಾ ಇದ್ದೇವೆ, ಹೋಗ್ತಾ ಇದ್ದೇವೆ, ಸಾರಿ ಹೋಗ್ತಾ ಇದ್ದೇವೆ. ನೋಡುವ ಯಾರೆಲ್ಲ ಬಂದಿದ್ದಾರೆ ಅಂತೇಳಿ. ಸೊ ನಮ್ಮದು ಎಷ್ಟು ಗಾಡಿ ಇದೆ? ಒಂದು ಐದು ಗಾಡಿ ಏನೋ ಇದೆ ಅಲ್ವಾ?
ನಮ್ಮದು ಐದು ಗಾಡಿ, ಐದು ಗಾಡಿ, ಇಪ್ಪತ್ತೈದು ಜನ.
ಹ್ಞೂ, ಐದು ಗಾಡಿಯಲ್ಲಿ ನಾವು ಇಪ್ಪತ್ತೈದು ಜನ ಹೋಗ್ತಾ ಇದ್ದೇವೆ. ಸೊ ತುಂಬ ಬಿಸಿಲಿದೆ ಫ್ರೆಂಡ್ಸ್, ಅವ ಸಿಕ್ಕಾಪಟ್ಟೆ ಬಿಸಿಲಿದೆ. ಹಾಗೆ ನಾವು ಕ್ಯಾಪ್ ಮತ್ತು ಚಸ್ಮಾ ಕೂಡ ಹಾಕಿದ್ದೇವೆ. ಹಾಗೆ ನೋಡಿ, ನಾನು ನಿಮಗೆ ಇಲ್ಲಿಂದಲೇ ತೋರಿಸ್ತೇನೆ. ಎಲ್ಲರೂ ಎಲ್ಲರಲ್ಲಿ ಕ್ಯಾಪ್ ಹಾಕಿ ಕೂತಿದ್ದಾರೆ, ಚಂದ ಮಾಡಿ ನೋಡಿ ಅಲ್ಲಿ ಕೂತಿದ್ದಾರೆ. ಅಲ್ಲಿ ಸುಮ್ಮನೆ ತೋರಿಸ್ತಾನೆ, ಎಲ್ಲರೂ ಕೂತಿದ್ದಾರೆ. ಒಂದೆಲ್ಲಾದರೂ ಪಾರ್ಕ್ ಮಾಡಬೇಕು ಗಾಡಿ, ಪಾರ್ಕ್ ಮಾಡಿ ಮತ್ತೆ ನಾವು ಎಲ್ಲರೂ ಒಟ್ಟಿಗೆ ಹೋಗ್ತಾ ಇದ್ದೇವೆ. ಓಕೆ,
ದಮ್ ಕಿತ್ತಡಿನ ಬಗಲ.
ನಮ್ಮ ಜನ ನೋಡಿ, ತುಂಬ ಜನ ಫ್ರೆಂಡ್ಸ್ ಇದ್ದಾರೆ. Say hi hi. Hello. ಹಾಗೆ ನಾವಿವಾಗ ಎಲ್ಲರೂ ಒಟ್ಟಿಗೆ ಹೋಗ್ತಾ ಇದ್ದೇವೆ.
ಫಾಲೋ
ಹಲೋ,
ಪೊಲೀಸ್ ಉಂಡಿ ಆ ಸೀದನೆ.
ಹಲೋ ಕರಿಸ್ನ.
Rolling slow, yeah. The sun sinking low. Ooh, yeah. Hitting up the boulevard, see the palm trees glow. Caddy drop top, got the rims on shine. West Coast living where it's always fine. Barbecue grilling, got the smoke in the air. Neighbors pulling up, good vibes everywhere. Talk box singing, let the synthesizer play.
In eight hundred meters, turn right.
Grooving through the block like it's a Saturday. Slide, glide, take a ride. Oh, feel that.
ಹಾಗೆ ನಾವು ರೆಸಾರ್ಟಿಗೆ ಹೋಗುವ ದಾರಿಯಲ್ಲಿ ನಮ್ಮನ್ನು ಕ್ಯಾಮಲ್ ಕೂಡ welcome ಮಾಡ್ತು, ನೀವು ನೋಡ್ಬೋದು. ಹಾಗೆ ಅದ್ರ ಜೊತೆ ಆಟ ಆಡಿ ಫೋಟೋ ವಿಡಿಯೋ ಎಲ್ಲ ತೆಗೆದು ನಾವು ಎಂಜಾಯ್ ಮಾಡಿದ್ವಿ. ರಾ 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 ಮುಂಕರ್ನಾಗ ಏನಿ ಅಂದಿ ಮುಂಕರ್ ಅಂದಿ ಕರ್ ಕರ್ the the the.
ಬಿಸ್ಲೆರಿ ಏ ಜರಿಂತ್ಲೆ ಉದಾಗ್ರೆ.
Rolling down the strip with the top peeled back. Sunshine beaming. Yeah, the West where it's at. Ooh, yeah. Palm trees swaying, cool breeze.
So friends, ನಾವು ನೀವು ನೋಡ್ಬೋದು, ನಾವಿಲ್ಲಿ ಹೊರಗಡೆ ಬಂದಿದ್ದೇವೆ. ಇಲ್ಲಿ ನೋಡಿ, ಕ್ಯಾಮಲ್ಸ್ ಎಲ್ಲ ಇದೆ ನೋಡಿ. ಸೊ ನೀವು ನೋಡ್ಬೋದು, ಇದ್ರ ಜೊತೆ ನಾವು ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ವಿ.
Filipino Filipino camel, Filipino.
So ನಾವಿವಾಗ ವಿಲ್ಲಾ ಎಂಟ್ರಿ ಆಗಿದ್ದೀವಿ, ನೋಡ್ಬೋದು. ಎಂತಿಗೆ ವಿಲ್ಲಾ? ಆ, ಇದೇ ವಿಲ್ಲಾ ನೋಡಿ, ನೋಡ್ಬೋದು, ಇದೇ ವಿಲ್ಲಾ.
ಸೊ ಇವಾಗ ನಾವು ವಿಲ್ಲ ರೀಚ್ ಆಗಿದ್ದೇವೆ. ಹಾಗೆ ನಾವು ತಂದಂಥ ಐಟಮ್ಸನ್ನೆಲ್ಲ ತೆಗೆದು ಒಳಗಿಡ್ತಾ ಇದ್ದೇವೆ. ಸೊ ನಾವಿವಾಗ ರೀಚ್ ಆಗಿದ್ದೇವೆ ಫಾರ್ಮ್ ಹೌಸಿಗೆ. ಸ್ವಿಮ್ಮಿಂಗ್ ಪೂಲ್ ಇದೆ. ಹಾಗೆ ಸನ್ನಿ ಎಂತದ ಮಾಡ್ತಾ ಇದ್ದಾರೆ. ಎಂತ ಮಾಡ್ತಿದ್ದೀರಾ?
ಹ್ಮ್
ಇವರನ್ನು ತಿನ್ನೋದ್ರಲ್ಲೇ ಇರೋದು ಫ್ರೆಂಡ್ಸ್ ಯಾವತ್ತು ನೋಡಿದರೆ. ಎಂತ ಅದು?
ಫ್ರೆಂಡಿನ ಬೇಕರಿಂದ
ನೋಡಿ,
ಕಟ್ಲೆಟ್ ತಗೊಂಡದ್ದು. ಎಷ್ಟು ದೊಡ್ಡದು ಕಟ್ಲೆಟ್.
ಹ್ಞೂ ಚೆನ್ನಾಗಿದೆ. ಸೊ ನಾನು ನಿಮಗೆ ಸ್ವಲ್ಪ ಸ್ವಲ್ಪ ಫಾರ್ಮ್ ಹೌಸ್ ತೋರಿಸ್ತೇನೆ, ನೀವು ನೋಡ್ಬೋದು. ತುಂಬ ಚೆನ್ನಾಗಿದೆ. ಎಲ್ಲಿ ಇದು? ರಸಲ್ ಕೈಮಲ್ಲ, ರಸಲ್ ಕೈಮದಲ್ಲಿ ನೋಡಿ. ಕೂತ್ಕೊಳ್ಳಿಕ್ಕೆ ಪ್ಲೇಸ್ ಕೂಡ ಇದೆ. ಔಟ್ಸೈಡ್ ಕೂಡ ಚೆನ್ನಾಗಿದೆ ವ್ಯೂ.
ಆ ಕಡೆ ಮಾವಿನ ಮರ, ಈ ಕಡೆ ನೆಲ್ಲಿಕಾಯಿ, ಈ ಕಡೆ
ಹ್ಮ್ ಮ್ಯಾಂಗ್ಳೂರ್ ಮಾವಿನ ಮರ ಅಂತ ಹೇಳಿದ್ರು ಅವರು, ಮ್ಯಾಂಗ್ಳೂರಿದ್ದು.
ಮತ್ತೆಂತ ಲೆಮನ್ ಲೆಮನ್ ಉಂಟು.
ಹ್ಮ್ ನೋಡ್ಬೋದು ಎಷ್ಟು ಚಂದ ಇದೆ ನೋಡಿ. ಹಾಗೆ ಇದು ಬರ್ಡ್ಸ್ ಇದು ಸೌಂಡ್ ಕೂಡ ಸಖತ್ತಾಗಿದೆ ಇಲ್ಲಿ. ಎಲ್ಲರೂ ಒಳಗಿದ್ದಾರೆ ನೋಡಿ. ವಾವ್, ಚೆನ್ನಾಗಿದೆ ನೋಡಿ. ಬರ್ಡ್ಸ್ ನೋಡಿ, ಪಟ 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 ಅಂತಿದೆ. ಹಾಗೆ ನೇಚರ್ ಅಂತೂ ಸಖತ್ತಾಗಿದೆ, ನನಗೆ ತುಂಬ ಇಷ್ಟ ಆಯಿತು ನೇಚರ್ ನೋಡಿ. ನಮ್ಮ ಗಾಡಿಯೆಲ್ಲ ಇಲ್ಲಿ ಪಾರ್ಕ್ ಮಾಡಿದ್ದೇವೆ. ತಕ್ಕೆ ತಕ್ಕಿತೆ.
ಅನಿಲಚೆ ಒಡ್ಲೆ ಒಡ್ಲೆ ಬೊಬ್ಳಿ ತೈ ಹಳೆ ರುಕಾರ್ ಬೊಬ್ಳಿ ಅಂದ್ರೆ ತೈ ಪ್ರಜ್ವಲ್ ರುಕಾರ್ ಬೊಬ್ಳಿ
ಸೊ ಇದು ಹಾಗೆ ಇಲ್ಲಿ ನೋಡ್ಬೋದು ಹೊರಗಡೆ ಸಿಕ್ಕಾಪಟ್ಟೆ ಚೆನ್ನಾಗಿದೆ ಅಲ್ಲ ಇದು ಹಾಲ್. ಹಾಗೆ ಇಲ್ಲಿ ನೋಡಿ ಒಂದು ರೂಮ್ ಇದೆ.
Next ಇನ್ನೊಂದು ರೂಮ್ ಇದೆ, ಇನ್ನೊಂದು ರೂಮ್ ತೋರಿಸ್ತೇನೆ ನೋಡಿ. ಇನ್ನೊಂದು ರೂಮ್ ಕೂಡ ಇದೆ. ಹಾಗೆ ಇದರ ಬ್ಯಾಕ್ ಸೈಡ್ ಕೂಡ ಒಂದು ರೂಮ್ ಇದೆ, ಅದನ್ನು ನಾನು ಆಮೇಲೆ ತೋರಿಸ್ತೇನೆ ನಿಮಗೆ.
ನಾವು ಹಾಗೆ ಫಾರ್ಮ್ ಹೌಸ್ಗೆ ರೀಚ್ ಆಗುವಾಗ ಫೋರ ಫೈವ್ ಏನೋ ಆಗಿತ್ತು. ಸೊ ಇಲ್ಲಿ ಇಬ್ಬರು ಚಹಾ ರೆಡಿ ಮಾಡ್ತಾ ಇದ್ದಾರೆ, ಹಸ್ಬೆಂಡ್ ಆ್ಯಂಡ್ ವೈಫ್, ನೀವು ನೋಡ್ಬೋದು. ಹಾಗೆ ಚಹಾ ಕುಡಿದು ಸ್ವಲ್ಪ ಫೋಟೋಶೂಟ್ ಎಲ್ಲ ಮಾಡ್ತಾ ಇದ್ವಿ.
ಸೊ ಇಲ್ಲಿ ಫ್ರೆಂಡ್ಸ್ ಬಾಯಮ್ಮದು ಔಟ್ಡೋರ್ ಜಂಗಲ್ ಶೂಟಿಂಗ್ ಆಗ್ತಾ ಉಂಟು.
ಜಂಗಲ್
ಆ, ಬಂದದ್ದು ನಾವು ಪಾರ್ಟಿ ಮಾಡ್ಲಿಕ್ಕೆ. ಇಲ್ಲಿ ಫೋಟೋ ಆಗ್ತಾ ಉಂಟು ಈಗ.
Follow me.
नाही तुम्ही पुरा ताका बाय काले सांगता नाईन्टीन नाईन्टी सेवन शरुली शरुली ताका सांगता बाय म्हणून काल पोर चल म्हणले चेडू ते. ಬಾಯಮ್ಮಂದು ಇಲ್ಲಿ ಒಂದು ಫೋಟೋ ಶೂಟು. ಇಲ್ಲಿ ಬಾಯಮ್ಮ ತುಂಬ ಬಿಳಿ ಬಿಳಿ ಕಾಣ್ತಾರೆ, ಆದರೆ ಅಲ್ಲ ಇಷ್ಟು ಬಿಳಿ ಇಲ್ಲ.
ಎಂತ ಮಾಡೋದು, ಇರ್ಲಿ.
ವಿಡಿಯೋದಲ್ಲಿ ನಾನು ಸ್ವಲ್ಪ ಬಿಳಿ ಮಾಡಿದ ಅಷ್ಟೇ.
ಲಾಭ ಸೇತೆ ಓಕೆ.
ಹತ್ರದಿಂದ ಬಾಯಮ್ಮ ತೋರಿಸ್ತೇನೆ ನೋಡಿ. ಯಬ್ಬೋ, ನಾಗವಲ್ಲಿಯ ತಂಗಿ. ಒಳ್ಳೆ ಎಲ್ಲ ಅಲ್ಲಿ ಏನೋ ಒಂದು ಬಿದ್ದಿದೆ, ಬಟ್ ಒಳ್ಳೆ ಸೀನರಿ, ಒಳ್ಳೆ ಭಾರಿ ಒಂದು ಖುಷಿ ಆಗ್ತದೆ ನೋಡಲಿಕ್ಕೆ. ಇದು ಇದು ನಮ್ಮ ಇದು ನಮ್ಮ ವಿಲ್ಲ. ವಿಲ್ಲದಲ್ಲಿ ನಮ್ಮ ಮಕ್ಕಳೆಲ್ಲ ಆಚೀಚೆ ಓಡಾಡ್ತಿದ್ದಾರೆ, ಫ್ರೆಂಡ್ಸಲ್ಲಿ, ಮಕ್ಕಳೆಲ್ಲ ಫ್ರೆಂಡ್ಸ್. ಮತ್ತು ಇದು ನಮ್ಮ ನಮ್ಮ international photographer made in Dubai. So ನಿಮ್ಮ ಮದುವೆ ಫಂಕ್ಷನ್ ಏನೋ ಇದ್ದರೆ ಪ್ಲೀಸ್ ಸಂಪರ್ಕಿಸಿ.
ಕಾಂಟ್ಯಾಕ್ಟ್ ಮಾಡಿ.
ಇವರ ಫುಲ್ ಹೆಸರು ಫೋಟೋಗ್ರಾಫರ್ ಮಾಮ. ಸೊ ಇವರದು ಎಲ್ಲ ಡೀಟೇಲ್ಸ್ ನಾವು ಎಲ್ಲ ಕೊಡ್ತೇವೆ. ಸೊ ನೀವು ನಿಮ್ಮ ಮದುವೆ ಫಂಕ್ಷನ್ ಮತ್ತು ಮೆಹಂದಿ ಫಂಕ್ಷನ್, ರೋಸ್ ಫಂಕ್ಷನ್ ಮತ್ತು ಎಂಥ ಪಾರ್ಟಿ ಇದ್ದರು, ಸಣ್ಣ ಒಂದು ಬರ್ಡೇ ಪಾರ್ಟಿ ಇದ್ದರೂ ಕಾಂಟ್ಯಾಕ್ಟ್ ಮಾಡಿ.
ಸೊ ಇವಾಗ ಇನ್ನೊಂದು ಗ್ಯಾಂಗ್ ಬಂದಿದೆ.
ಮಾಗಿ ಕಡೆ ಫೋಟೋ ಇಲ್ಲ.
ಹಾಂ ವೈ, ಇನ್ನೊಂದು ಗ್ಯಾಂಗ್ ಬಂದಿದೆ ನೋಡಿ.
ಉಂಗಾಡಾನೆ ದುಡ್ಡು ಸಂಗ್ನೆ ಐಲೆಗಿ. ಹಾ, ಓಕೆ, ರಾವ್ एक दोन मिनिटं दी हांव धाडटा.
निदा मारतलो.
Okay okay.
ಟೀನ ನನ್ನ ನೋಡಿ. ಇವಾಗ ಸ್ನ್ಯಾಕ್ ಸ್ನ್ಯಾಕ್ಸ್ ರೆಡಿಯಾಗಿದೆ.
ಫ್ರೆಂಡ್ಸ್, ನಮ್ಮ ಬಸವನಿಗೆ ಒಂದು ಸಣ್ಣ ಬಸವ ಸಿಕ್ಕಿದೆ. ಸೊ ನೋಡ್ಬೋದು ನೀವು, ಬಾರಿ ಎರಡು ಎರಡು ವೀಕ್ ಆದದಷ್ಟೇ ಅಂತೆ. ಸೊ ಇವಳಿಗೆ ಇವಳ ಮನೆಯ ನೆನಪಾಯ್ತಂತೆ. ಇವರ ಮನೆಯಲ್ಲಿ ಕೂಡ ಒಂದು ಎರಡು ಮೂರು ಇತ್ತು.
ಇವಾಗ Introduction ನಡೀತಾ ಉಂಟು.
Closer to the border. So within thirty minutes I reached.
ಅಲಿಯಾಸ್ ಮಾಮ.
ಸೊ ಇವಾಗ ನಾವು ಔಟ್ಸೈಡ್ ಸ್ವಲ್ಪ ಸರೌಂಡಿಂಗ್ ನೋಡ್ಲಿಕ್ಕೆ ಹೋಗ್ತಾ ಇದ್ದೇವೆ.
ಮಸ್ತ್.
ಸೊ ಇದು ಎಂತ ಅಂತ ಹೇಳಿ ನೀವು ಕಮೆಂಟಲ್ಲಿ ಹೇಳಿ. ಓಕೆ, ನೋಡಿ ಇಲ್ಲಿ ಏನೋ ಬಿದ್ದಿದೆ ನೋಡಿ. ಏ ಆ ನೀವು ನೋಡ್ಬೋದು ಖರ್ಜೂರದ್ದು ಟ್ರೀಸ್.
ಖರ್ಜೂರ. ಅಲ್ಲಿ ಎಲ್ಲ ಕಾಯಿ ಕಾಯಿ ಆಗಿದೆ.
ಸೂರ್ಯಾತಿ ಯಾ ಏ
ಹೆಚ್ಚಿನ ಕರೆ ಹಂಗ ಖರ್ಜೂರ.
ನೋಡ್ಬೋದು ಖರ್ಜೂರ.
ಆಸಾಮಿಗೆ ಊಬ ಇಲ್ಲ ನೈ.
ಖರ್ಜೂರ ನೋಡಿ, ನೆಟ್ಟಲ್ಲಿ ಇದಕ್ಕೆಲ್ಲ ನೆಟ್ಟಾಗಿ ಇಟ್ಟಿರ್ತಾರೆ ಹಾಳಾಗಬಾರ್ದು ಅಂತ ಹೇಳಿ. ಇವಾಗ ನಾನು ನಿಮ್ಗೊಂದು ಇಲ್ಲಿ ಚಿಕ್ಕ ಚಿಕ್ಕದು ಒಂದು ಇದೆ ನೋಡಿ, ಏನಂತ ನೀವು ನೋಡ್ಬೋದು.
तो कलर बरो आसा.
ನೋಡಿ.
ಇದೀಗ ಬಂದ ವರದಿ, ಆರು ಜನ ನಾವು ಆ, ಎಂತ ಕಳ್ಳರು, ಆ, ಏನೇ ಕನ್ನಡ ಕಲ್ಲರೆ, ಹಾ ಬ- ಕುರಿಮರಿ ಕಳ್ಳರನ್ನು ಇಲ್ಲಿ ಹಿಡಿದಿದ್ದಾರೆ ರಸುಲ್ ಕೈಮದಲ್ಲಿ. ಸೊ ಅದರಲ್ಲಿ ನಾಲ್ಕು ಜನ ಹುಡುಗರು ಹಾಗೂ ಒಂದು ಬಸವ ಬಾಯಮ್ಮ ಮಣಂತರ್ನ ಬಾಯಮ್ಮ ಸಿಕ್ಕಿ ಬಿದ್ದಿದ್ದಾರೆ. ಸೊ ಇವರನ್ನು ನಾಳೆ ರಸುಲ್ ಕೈಮಾದ ಒಂದು ಆ, ಗೂಡಿನೊಳಗೆ ಕೂಡಾಕ್ತಿದ್ದಾರೆ.
ನೋಡಿ, ಬ್ಯಾಕ್ ಸೈಡ್
हर मुसलमान को ईद के टाइम काम करता है, इसको क्या होगा? परसों का टीम खुद खुद ने उनको बोला मेरे को ऐसे ऐसे ईद के लिए छुट्टी देना, वो खुद बोला मेरे पास।
ವ್ಯೂಸ್ ಎಷ್ಟು ಚೆನ್ನಾಗಿದೆ ಅಲ್ಲ. ಸೊ ಇವಾಗ ಗೇಮ್ ನಡೀತಾ ಉಂಟು. ನಾವು ಚಿಕ್ಕದಿರುವಾಗ ಈ ಆಟವನ್ನು ಆಟ ಆಡ್ತಿದ್ವಿ, ಸೊಪ್ಪಾಟ ಅಂತ ಹೇಳಿ. ಆದರೆ ಇವಾಗ ಕೋಲಾಟ ಆಟ ಆಡ್ತಾ ಇದ್ದೇವೆ. ಸೊ ನೀವು ಕೂಡ ಆಟ ಆಡಿದ್ದೀರಲ್ವಾ, ಹಾಗೆ ಈ ಆಟನೂ ಕೂಡ ಆಡ್ತಾ ಇದ್ದೇವೆ, ನೋಡ್ಬೋದು.
ಜವಿಟ ಸಣ್ಣಕ ಸಣ್ಣಕ ದಿನಕ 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 what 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 what
ಸೊ ಆಟಾಡಿ ಎಲ್ಲ ಆಯಿತು. ಇವಾಗ ಬಾರ್ಬಿಕ್ಯೂಗೆ ರೆಡಿ ಮಾಡ್ತಾ ಇದ್ದಾರೆ. ಸೊ ಇವಾಗ ನೀವು ನೋಡ್ಬೋದು ರೆಸಾರ್ಟ್ ನೈಟ್ ಟೈಮ್ ಯಾವ ರೀತಿಯಲ್ಲಿ ಕಾಣಿಸ್ತಿದೆ ಅಂತ ಹೇಳಿ. ಸೊ ಇವಾಗ ನಾವು ಸ್ವಿಮ್ಮಿಂಗ್ ಪೂಲಲ್ಲೆಲ್ಲ ಆಟ ಆಡಿ ಇವಾಗ ಪಾರ್ಟಿ ಟೈಮಲ್ಲಿ ಇದ್ದೇವೆ.
ಯಾರು ಬೇಡಂತಾರೋ? ಯಾವ ಭಾಷೆ? ಯಾವ ಭಾಷೆ? ಕನ್ನಡ ಬ್ರೋ. ಕಾಳಜಿ ಮಾಡ್ತೀನಂತಿ, ಯಾರು ಬೇಡಂತಾರೋ?
Number
So party ಎಲ್ಲ ಮುಗಿಯುವಾಗ ಟೈಮ್ ಫೈವ್ ಓ ಕ್ಲಾಕ್ ಆಗಿತ್ತು. ಹಾಗೆ ಸ್ವಲ್ಪ ಹೊರಗಡೆ ಬಂದು ನೋಡುವಾಗ ಸಖತ್ತಾದ ವ್ಯೂ ಕೂಡ ನೋಡಲಿಕ್ಕೆ ಸಿಕ್ತು ನಮಗೆ. ನೀವು ಕೂಡ ನೋಡ್ಬೋದು, ಎಷ್ಟು ಚೆನ್ನಾಗಿದೆ ಅಲ್ವಾ? ಹಾಗೆ ಬೆಳಿಗ್ಗೆ ಬೆಳಿಗ್ಗೆ ಹಕ್ಕಿಗಳ ಸೌಂಡು ಕೂಡ ಸಖತ್ತಾಗಿತ್ತು. ನೋಡಿ, ಮಾರ್ನಿಂಗ್ ಫೈವ್ ಓ ಕ್ಲಾಕ್. ಸೊ ಸ್ವಲ್ಪ ಹೊತ್ತು ಮಲಗಿ ನೆಕ್ಸ್ಟ್ ಬ್ರೇಕ್ಫಾಸ್ಟ್ ಕೂಡ ಇತ್ತು. ಹಾಗೆ ಬ್ರೇಕ್ಫಾಸ್ಟ್ ಕೂಡ ಮಾಡಿದ್ವಿ. ಹಾಗೆ ನಾವು ಸ್ವಲ್ಪ ಫೋಟೋ ಎಲ್ಲ ತೆಗೆದು ಹಾಗೆ ನಾವು ಹೊರಟ್ವಿ. ಸೊ ಎಲ್ಲರೂ ಹೊರಡ್ತಾ ಇದ್ದೇವೆ. ನೋಡಿ, ನೋಡ್ಬೋದು, ಎಲ್ಲರೂ ಹೊರಡ್ತಿದ್ದಾರೆ. ಆಹಾ, ಎಂಥ ಲವ್, ಎಂಥ ಲವ್!
ಹಾಗೆ ನಾವು ಹೋಗ್ತಾ ಇರುವಾಗ ಫ್ರೆಂಡಿದ್ದು ಗಾಡಿದು ಟಯರ್ ಕೂಡ ಪಂಚರ್ ಆಯಿತು. ಹಾಗೆ ನಾವು ನಿಲ್ಲಿಸಿ ಟೈರೆಲ್ಲ ಹಾಕಿ ನೆಕ್ಸ್ಟ್ ಅಗೇನ್ ನಮ್ಮ ಜರ್ನಿ ಸ್ಟಾರ್ಟ್ ಮಾಡಿದ್ವಿ.
When we have mechanical engineers.
So ಇದಾಗಿತ್ತು ಹಾಲಿಡೇ ವಿಡಿಯೋ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನಮ್ಮ ಯೂಟ್ಯೂಬ್ ಚಾನಲನ್ನು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you, bye bye.